ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ದಿವಸ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ ರೀ. ನಿನ್ನೆ ಅಂತೂ ಫುಲ್ ಸಂಡೇ ಇತ್ತು, ಖರೆ ಫುಲ್ ಬ್ಯುಸಿನೇ ಇದ್ಬಿಟ್ಟಿದ್ವಿ. ಸಂಡೇ ಅನ್ನೋದು ಕೂಡ ನಮ್ಗೆ ನೆನಪ ಇರಲಿಲ್ಲ, ಅಷ್ಟು ಬ್ಯುಸಿ. ನೀವು ಎಲ್ಲರೂ ಬ್ಯುಸಿ ಇದ್ರಿ ಅಂತ ಅನಿಸ್ತದ. ಯಾಕಂದ್ರೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ಯಾರಿಗೂ ನೋಡಲಿಕ್ಕೆ ಸಮಯ ಇರಲಿಲ್ಲ ಅಂತ ಅನಿಸ್ತದ. ಅದಕ್ಕೆ ನಿನ್ನೆ ಹಂಗಾಯ್ತು. ಮೊನ್ನೆ ಕೂಡ ಈ ಮದುವೆ ತಯಾರಿ ಎಲ್ಲ ಮನೆ ಒಳಗೆ ಮದುವೆ ತುಳಸಿ ಲಗ್ನ ಅಂತಂದ್ರೆ ಸುಮ್ಮನೆ ಏನ್ರಿ, ಎಲ್ಲ ತಯಾರಿ ಮಾಡ್ಕೊಳ್ಳೋದಿರ್ತದೆ. ಹೀಗಾಗಿ ಮೊನ್ನೆ ಒಂದು ದಿವಸ ಆಗಲಿಲ್ಲ. ಇವತ್ತು ಅದಕ್ಕೆ ವಿಡಿಯೋ ಭಾಳ ಲಘು ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ನೋಡ್ರಿ. ಸಿಂಪಲ್ ಆದ ರಂಗೋಲಿ. ಸಾಯಂಕಾಲ ನಿನ್ನೆ ರಂಗೋಲಿ ಹಾಕಿದ್ದೆ, ಆದ್ರೆ ವಿಡಿಯೋ ಮಾತ್ರ ಮಾಡ್ಲಿಕ್ಕೆ ಆಗಲಿಲ್ಲ ಹೊರಗಿಂದು. ಆದ್ರೆ ತುಳಸಿ ಮುಂದೆ ಮಾಡಿದ್ದು ರಂಗೋಲಿಯನ್ನು ಮಾಡೇನ್ರಿ. ಹೊರಗಡೆ ಅಂದ್ರೇನು ಕಾಮನ್ ಆಗಿ ನೀವು ನೋಡಿರ್ತಿರಲ್ಲ ಅಂಥದ್ದೇ ಹಾಕಿದ್ದೆ, ಹಿಂಗಾಗಿ ವಿಡಿಯೋ ಮಾಡಲಿಲ್ಲ ರೀ. ಹೊಸದೊಂದು ಹಾಕಿದ್ದೆ ಅಂದರೆ ವಿಡಿಯೋ ಮಾಡ್ತಿದ್ದೆ. ಈಗ ನೋಡ್ರಿ ಮುಂಜಾನೆಯ ರಂಗೋಲಿ, ಅದ್ರ ಜೊತೆಗೆ ಮುಂಜಾನೆಯ ಮಾತು. ಲಕ್ಷ್ಮೀ ಕೃಪಾಶೀರ್ವಾದದ ಬೆಳಕು ಇದ್ದರೆ ಆ ಮನೆಯಲ್ಲಿ ಸಂತಸ ನೆಮ್ಮದಿ ಮನೆ ಮಾಡಿರುತ್ತದೆ. ಎಷ್ಟು ಚಂದ ಅದ ನೋಡ್ರಿ. ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಅಂದ್ರೆ ಏನು? ಲಕ್ಷ್ಮೀ ಕೃಪಾಶೀರ್ವಾದದ ಬೆಳಕು ಇದ್ದರೆ ಆ ಮನೆಯಲ್ಲಿ ಸಂತೋಷ ನೆಮ್ಮದಿ ಯಾವತ್ತೂ ಮನೆ ಮಾಡಿರ್ತದ. ಹಂಗ ಲಕ್ಷ್ಮಿಯ ಆಶೀರ್ವಾದದ ದೃಷ್ಟಿಗೆ ಎಲ್ಲರೂ ಏಕ ಮನಸ್ಸಿನಿಂದ ಆಕೆಯನ್ನು ಧ್ಯಾನಿಸಬೇಕು. ಜೊತೆಗೆ ಕೆಲವೊಂದು ವಸ್ತು ಸಸ್ಯಗಳು ಮನೆಯಲ್ಲಿದ್ದರೆ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಬಹುದು ಅಂತ ಹಿರಿಯರು ಏನು ಮಾಡ್ಕೊಂಡು ಬಂದಾರೋ ಅವು ಯಾವೂ ಸುಳ್ಳಲ್ಲ. ಅದರೊಳಗೂ ಒಂದು ಸಸ್ಯ ತುಳಸಿ ಗಿಡ. ತುಳಸಿ ಗಿಡ ತುಳಸಿಗೆ ಅತ್ಯಂತ ಪವಿತ್ರ ಸ್ಥಾನ ಅದ. ಬಹುತೇಕ ಇದನ್ನು ಪೂಜೆಗೂ ತುಳಸಿ ಬೇಕು. ಎಲ್ಲ ಪೂಜೆಗಳಿಗೆ ಆಲ್ಮೋಸ್ಟ್ ಪೂಜೆಗೆ ತುಳಸಿ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಮತ್ತು ನೈವೇದ್ಯ ಕೂಡ ತುಳಸಿ ಇದ್ರೆ ಮಾತ್ರ ನೈವೇದ್ಯ. ಪ್ರತಿಯೊಬ್ಬರ ಎಲ್ರಿಗೂ ಪ್ರತಿಯೊಬ್ಬರ ಮನೆ ಮುಂದೂ ತುಳಸಿ ಇದ್ದೇ ಇರ್ತದೆ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕೋದ್ರಿಂದ, ಭಕ್ತಿಯಿಂದ ಪೂಜಿಸೋದ್ರಿಂದ ಎಷ್ಟೊಂದು ಒಳ್ಳೇದಾಗ್ತದ ಅಂದ್ರೆ ನನ್ ನಮಗೆ ಗೊತ್ತಿಲ್ಲದೆ ನಮ್ಮ ಮನೆಗೆ ಯಾವತ್ತೂ ಪಾಸಿಟಿವ್ನೆಸ್ಸನ್ನು ತರ್ತದ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಮತ್ತು ವಿಷ್ಣು ನೆಲೆಸಿರ್ತಾರ ಅನ್ನುವ ನಂಬಿಕೆ ಯಾವತ್ತೂ ಸುಳ್ಳಲ್ಲ ನೋಡ್ರಿ. ಅದಕ್ಕೆ ತುಳಸಿ ಎಲೆಗಳಂದರೆ ವಿಷ್ಣುವಿಗೆ ಬಲು ಪ್ರಿಯ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆಯೇ ಪೂರ್ಣಗೊಳ್ಳುವುದಿಲ್ಲ. ಹೀಗಾಗಿ ತುಳಸಿ ಗಿಡ ಮನೆಯಲ್ಲಿದ್ದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಯಾವಾಗಲೂ ಇರ್ತದ. ದಿನನಿತ್ಯ ತುಳಸಿಗೆ ಸ್ನಾನ ಆದ ತಕ್ಷಣ ನೀರು ಹಾಕಿ ಅರಿಶಿನ ಕುಂಕುಮ ಏರಿಸಿ, ಒಂದು ಹೂವು ಏರಿಸಿ, ಒಂದು ದೀಪ ಹಚ್ಚಿಟ್ರಂತೂ ಇನ್ನೂ ಚಲೋ ನೋಡ್ರಿ.
ಹೌದಿಲ್ರಿ? ಸಾಕಷ್ಟು ಮನೆಗಳಿಗೆ ಹೊಸ್ತಿಲಿಗೆ ದೀಪವಿಟ್ಟು ಪೂಜೆ ಮಾಡ್ತಾರೆ. ಅದು ಅಲ್ಲದೆ ಮನೆಯ ಮುಖ್ಯ ಬಾಗಿಲಿನಲ್ಲಿ ಲಕ್ಷ್ಮೀ ದೇವಿಯ ಪಾದದ ಗುರುತುಗಳನ್ನು ಹಾಕ್ತೀವಿ. ಮ ಯಾಕಂದ್ರೆ ಲಕ್ಷ್ಮೀದೇವಿ ಒಳಗೆ ಮರ್ತಾಳೆ ಅಂಥೇಳಿ ಜಯ ವಿಜಯ ಹಾಕೋದು ಅದಕ್ಕೆ ರೀ. ಈ ದೇವಿಯ ಲಕ್ಷ್ಮಿಯ ಪಾದದ ಗುರುತುಗಳನ್ನು ಇರಿಸುವುದರಿಂದ ಆ ಮನೆಯಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ತುಂಬಿರ್ತದೆ. ಅದಕ್ಕೆ ಲಕ್ಷ್ಮೀ ಪಾದ ಹಾಕೋದು. ಮತ್ತು ತುಳಸಿ ಮುಂದೆ ಸಣ್ಣ ರಂಗೋಲಿನೇ ಯಾಕಾಗಲಿ, ತುಳಸಿ ಮುಂದೆ ರಂಗೋಲಿ, ಆಕಳ ಪಾದ ಹಾಕಿದ್ರೂ ನಡೀತದ. ತುಳಸಿ ಮುಂದೆ ಶಂಖ, ಚಕ್ರ, ದೀಪ ಇಷ್ಟೇ ಹಚ್ಚಿಟ್ರು ಎಷ್ಟು ಲಾಭ ಅಂತೀರಿ. ಸೈಂಟಿಫಿಕ್ ಆಗಿನೂ ಅದು ಪ್ರೂವ್ ಆಗಿದ್ದದ. ನೀವು ಬೇಕಾದ್ರೆ ನೋಡ್ರಿ, ಎಷ್ಟೋ ಮಂದಿಗೆ ಮುಖದ ಮೇಲೆ ಕಪ್ಪು ಜಾಸ್ತಿ ಆಗಿರ್ತದ, ಅಂದ್ರೆ ಭಂಗ ಅಂತ ಹೇಳ್ತೀವಿ. ಅದು ಹೋಗ್ಬೇಕಂದ್ರೆ ದಿನನಿತ್ಯ ತುಳಸಿ ಪೂಜೆ ಮಾಡಿದ್ರೆ ಎಷ್ಟೊಂದು ಫಲ ಸಿಗ್ತದ ನೋಡ್ರಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾ ನೋಡ್ರಿ, ಕಾರ್ತಿಕ ಮಾಸದ್ದು ಇವತ್ತಿನ ಪೂಜೆ ನಿಮಗೆಲ್ಲ ಹೇಳಿದ್ನೆಲ್ರಿ ನಾನು. ಹನುಮಂತ ದೇವ್ರದ್ದು ನಾನು ಮತ್ತೊಂದು ಸಾರಿ ಹಿಡಿತೀನಿ ಅಂಥೇಳಿ. ಹಂಗೆ ಹನ್ನೊಂದರಿಂದ ಒಂದಕ್ಕೆ ಬಂತು ಅಂದ್ರೆ ಒಂದರಿಂದ ಹನ್ನೊಂದು ದೀಪ ಹಚ್ಚಿದ್ವಿ, ಮತ್ತು ಹನ್ನೊಂದರಿಂದ ಹತ್ತು, ಒಂಬತ್ತು, ಎಂಟು ಹಿಂಗೆ ಮತ್ತು ಒಮ್ ಒಂದಕ್ಕೆ ಬಂದಮೇಲೆ ಮತ್ತೆ ಸ್ಟಾರ್ಟ್ ಮಾಡೀನಿ. ಇವತ್ತು ಮೂರು ದೀಪ, ಅಂದ್ರೆ ಮೂರನೇ ದಿವಸ. ಮತ್ತು ಇಲ್ಲೇನದು ಕಾರ್ತಿಕ ಸೋಮವಾರ ಇರೋದ್ರಿಂದ ಶಿವ ಪಾರ್ವತಿಯರ ಪೂಜಾ. ಇಷ್ಟು ಇವತ್ತಿನ ರಂಗೋಲಿ ಮತ್ತು ಪೂಜಾ. ದಿನನಿತ್ಯ ಏನೋ ಅದು ಒಂದು ಎನರ್ಜಿ ಬೂಸ್ಟರ್ ಅನ್ರಿ, ಒಂದು ಟಾನಿಕ್ ಅನ್ರಿ. ಅದು ದೇವರ ನಿತ್ಯದ ಕೆಲಸ ಮಾಡಿದ್ರೆ ಮಾತ್ರ ಮನಸ್ಸಿಗೆ ಸಮಾಧಾನ.
ನೋಡ್ರಿ ಕೋವಿಲ್ ಪಟ್ಟು ಸಾರಿ ಈಗ ಉಟ್ಕೊಂಡೇನಿ ನೋಡ್ರಿ ನಾನು. ಕಾಂಟ್ರಾಸ್ಟ್ ಕಲರ್ಸ್ ಅಂತೂ ಅಷ್ಟು ಚಂದವ ಮತ್ತು ಸ್ಮೂತ್ ಸಿಲ್ಕಿ. ಇದು ಪೈಠಣಿ ಇದ್ರೊಳಗೆ ಬರ್ತದೆ ಡಿಸೈನ್ಸ್ ಎಲ್ಲ ಅಷ್ಟು ಚಂದವ ಕೋವಿಲ್ ಪಟ್ಟು ಸಾರಿ. ಇದು border English colour chocolate border sari ಅಷ್ಟು ಚಂದ ಅದ. ಹಿಂಗದ ನಿಮಗೆ ಎಷ್ಟು ಬೇಕೋ ಅಷ್ಟು ಕಲರ್ಸ್ ಅವ ಇದ್ರೊಳಗೆ, ಒಂದು ಎರಡು ಅಲ್ಲ, ಬಟ್ ಕಡಿಮೆ ರೇಟ್ ಒಳಗೆ. ಮತ್ತು ಇನ್ನೊಂದೇನು ಪ್ಲೇನು ಬರ್ತಾವೆ ಇದ್ರೊಳಗೆ, ಪ್ಲೇನ್ ಚೆಕ್ಸ್ ಎರಡು ಅವ. ಯಾವ ಬೇಕೋ ಅವು ಚೂಸ್ ಮಾಡ್ರಿ. ಎಲ್ಲಾ ಕಲರ್ಸು ಶೇರ್ ಮಾಡಿರ್ತೀನಿ. ಆದಷ್ಟು ಲಘುನೇ ಆರ್ಡರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ ಪಟಾಪಟ್. ನೋಡ್ರಿ ಕಾಂಟ್ರಾಸ್ಟ್ ಬ್ಲೌಸ್ ಕಾಂಬಿನೇಷನ್ ಅಷ್ಟು ಮಸ್ತ್ ಅದ. Pink border, navy blue colour checks. ಇದ್ರೊಳಗೆ ನಿಮಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಅವ, ಸ್ಮೂತ್ ನೋಡ್ರಿ. ಪ್ಲೇನ್ ಅಂದ್ರೆ ಹಿಂಗೆ ಬರ್ತಾವ. Red and black border, red and coffee colour border, black ಅಲ್ಲ ಕಾಫಿ ಕಲರ್ ಅದ ರೀ.
ಇದು ಪಲ್ಲು ಹೆಂಗೆ ಬರ್ತದೆ ತೋರಿಸ್ತೇನೆ ನಿಮಗೆ. ಈ ಥರ ಬರ್ತದೆ, ಶೈನಿಂಗ್ ವಿತ್ ಶೈನಿಂಗ್ ರೀ. ಪೈಠಣಿ ಡಿಸೈನ್ ಒಳಗೆ ಜಾಸ್ತಿ ಸಿಲ್ಕ್ ಸಾರೀಸ್. ಆದಷ್ಟು ಲಘುನೇ ಆರ್ಡರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ. ಎಷ್ಟು ಕಲರ್ಸ್ ಅಂತೂ ಎಷ್ಟು ಬೇಕೋ ಅಷ್ಟು ಕಲರ್ಸ್ ಅವರಿ, ಅದು ಕಡಿಮೆ ರೇಟ್ ಒಳಗೆ.
ಇದು ನೋಡ್ರಿ ರೆಗ್ಯುಲರ್ ಪೈಠಣಿ ಸಾರಿ, ಮಸ್ತ್ ರೀ. Paithani design, cotton silk gold weaving border with contrast blouse ಬರ್ತದ. ಜರಿ ಬುಟ್ಟ ಫುಲ್ ಸಾರಿ ತುಂಬ ಜರಿ ಬುಟ್ಟ ಅಷ್ಟು ಚಂದ ಬರ್ತದ್ರಿ. ಮತ್ತು ಸಾಫ್ಟ್ ರೀ, ಫುಲ್ ಸಾಫ್ಟ್ ಅದ. ಮತ್ತು ಫೋಲ್ಡಿಂಗ್ ಮಾತ್ರ ಅಗದೀ ಸಣ್ಣದಾಗ್ತದ. ಎಷ್ಟು ಬೇಕೋ ಅಷ್ಟು ಕಲರ್ಸು, ಒಂದ್ರಕ್ಕಿಂತ ಒಂದು ಅಷ್ಟು ಚಂದ ಅವ. ಅದಕ್ಕೆ ಇದು ರೆಗ್ಯುಲರ್ ಪೈಠಣಿ ಸಾರಿ. ಎಲ್ಲರೂ ಪೈಠಣಿ ಅಂದ್ರೆ ಸಾಕು ಅಷ್ಟು ಇಷ್ಟ ಆಗ್ತಾವ. ಬಟ್ ಪೈಠಣಿ ತಗೊಂಡ್ರೆ ಭಾಳ ಕಾಸ್ಟ್ಲಿ, ಹಬ್ಬಕ್ಕೊಮ್ಮೆ ಅಷ್ಟ ಹಾಕೋತೀವಿ. ಈ ಪೈಠಣಿ ರೆಗ್ಯುಲರ್ ಪೈಠಣಿ ತಗೊಂಡ್ವಿ ಅಂತಂದ್ರೆ ಯಾವಾಗ ಬೇಕಾದರೂ ಹಾಕೋಬೋದು. ಸಣ್ಣ ಸಣ್ಣ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಂಡು ಅಷ್ಟು ಗ್ರ್ಯಾಂಡಾಗಿ ಕಾಣಿಸ್ತೀವಿ. ಬಹಳ ಚಂದ ಅದ ರೀ. ನೀವು ಬುಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಿ. ನೀವು ಹೆಂಗೆ ವಾಟ್ಸಪ್ ನಂಬರ್ ಅದ ಮತ್ತು ರೇಟ್ ಕೂಡ ಮೆನ್ಷನ್ ಮಾಡ್ಯದ. ಬಹಳ ಮಂದಿ ಕೇಳ್ತಿದ್ರಿ ರೇಟ್ ಮೆನ್ಷನ್ ಮಾಡಂಗೇ ಇಲ್ಲ ಅಂತ ಹೇಳಿ, ಅದಕ್ಕೆ ರೇಟ್ ಕೂಡ ಮೆನ್ಷನ್ ಮಾಡ್ಯದ್ರಿ. ನೋಡ್ರಿ, ನಿಮಗೆ ಯಾವ್ದು ಬೇಕೋ ಚಾಯ್ಸ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರಿಗೆ ಹಾಕ್ತಿರಲ್ಲ. ನೋಡ್ರಿ ಎಷ್ಟು ಕಲರ್ಸ್ ಅವ. ಮತ್ತು ಲೈಟ್ ಕಲರ್ ಬೇಕಂದ್ರೆ ಲೈಟ್ ಕಲರ್ ಅವ, ಡಾರ್ಕ್ ಬೇಕಂದ್ರೆ ಡಾರ್ಕ್ ಕಲರ್ ಅವ. ಯಾವ ಕಲರ್ ಬೇಕಾದರೂ ಚಾಯ್ಸ್ ಮಾಡ್ಕೋಬೋದು. ಒಂದಂತೂ ನಿನ್ನೆ ತುಳಸಿ ಲಗ್ನ ಇತ್ತಲ್ಲ, ಅದಕ್ಕೆ ನಾ ಏನು ಮಾಡಿದೆ ರೀ, ಒಂದು ತುಳಸಿಗೆ ಅರಿಶಿನ ಕುಂಕುಮ ಏರಿಸಿ ತುಳಸಾದೇವಿಗೆ ಮೊದಲು ಸೀರೆಯನ್ನು ಏರಿಸಿ ನಾನು ಉಟ್ಕೊಂಡೆ. ಯಾಕಂದ್ರೆ ಉಟ್ಕೊಂಡ್ರೆ ಹೆಂಗಾಗ್ತದ, ಉಬ್ಬುತ್ತದೋ ಏನು ಹೆಂಗೆ ಕೂಡ್ತದ ಅನ್ನೋದು ನಿಮಗೂ ಗುರ್ತಾಗ್ತದಲ್ಲ. ಅದ್ರ ಸಲುವಾಗಿ ಒಂದು ಉಟ್ಕೊಂಡೆ ನಾನು ಕೂಡ. ಎಲ್ಲ ಸಾರೀಸು ಒಂದೊಂದು ನಾನು ತಗೊಂಡೇ ಇದ್ದೀನಿ ರೀ. ಅದಕ್ಕೆ ಉಟ್ಕೊಂಡು ತೋರಿಸಿದ್ರೇ ನಿಮಗೂ ಐಡಿಯಾ ಬರ್ತದ ಅಂತ ಹೇಳಿ. ಇಲ್ಲಿ ನೋಡ್ರಿ ಡೊಗ್ಗಾಲಿ ಕೃಷ್ಣ. ನಾನು ಈ ಚಾತುರ್ಮಾಸದೊಳಗೆ ದರ ದ್ವಾದಶಿಗೂ ದೀಪದಾನ ಮತ್ತು ತೆಂಗಿನಕಾಯಿ ಪೂರ್ಣಫಲ, ಅದ್ರ ಜೊತೆಗೆ ಅರಿಶಿನ ಕುಂಕುಮ ಎರಡು ಬ್ಲೌಸ್ ಪೀಸ್ ಕೊಟ್ಟೇನ್ರಿ ದರಾದ್ವಾದಶಿಗೂ. ಆದ್ರೆ ತುಳಸಿ ಲಗ್ನ ದಿವಸ ನನಗೆ ಕೃಷ್ಣ ತುಳಸಿ ಮತ್ತು ಡೊಗ್ಗಾಲಿ ಕೃಷ್ಣನ್ ಕೊಡಬೇಕು ಅಂತಿತ್ತು. ಆ್ಯಕ್ಚುಲಿ ಎಂಟು ಅಥವಾ ಹನ್ನೆರಡು ಹದಿನಾರು ಹಿಂಗೆ ಕೊಡ್ಬೇಕಂತಿತ್ತು. ಅವು ಊರಿಗೆಲ್ಲ ಹೋಗಿದ್ವಲ್ರಿ ನಡುವೆ, ಹೀಗಾಗಿ ಸಸಿಗಳು ಅಷ್ಟೊಂದು ಹತ್ತಿರಲಿಲ್ಲ. ಇವು ಕೃಷ್ಣ ತುಳಸಿ ಇವು ಐದು ಚಂದ ಹತ್ಯಾವ. ಹಾಗಾಗಿ ಐದು ಮಂದಿಗೆ ಅದರ ಐದು ಮಂದಿಗಾದರೂ ಕೊಟ್ರಾಯ್ತು ಅಂತ ತಿಳ್ಕೊಂಡು ಕೊಡ್ಲಿಕತ್ತೀನಿ ರೀ. ಕೊಡಬೇಕು, ಭಾಳ ಅದು ಒಳ್ಳೆಯದು. ನಾನು ಯಾವಾಗಲೂ ಕೊಟ್ಕೋತ ಬಂದೀನಿ. ಲಾಸ್ಟ್ ಇಯರ್ ಕೊಟ್ಟಿದ್ದೆ, ನಿಮಗೆ ನೆನಪಿರ್ಬೋದು, ತೋರಿಸಿದ್ದೆ ನಾನು. ಮತ್ತು ಅಧಿಕ ಮಾಸದೊಳಗೂ ಕೊಡ್ರಿ, ನಿಮ್ಗೆ ಯಾವಾಗ ಸಾಧ್ಯ ಆಗ್ತದೆ. ಯಾಕಂದರೆ ರಂಗೋಲಿ ಚಾತುರ್ಮಾಸ ರಂಗೋಲಿ ಹಿಡ್ದಿರ್ತೀವಲ್ರಿ, ಅದಕ್ಕೆ ಭಾಳ ಫಲ ಅದ. ಅಲ್ಲ, ಏನು ಕೊಟ್ಟರು ನಡೀತದ, ನನಗೊಂದು ಇದು ಕೊಡಬೇಕಂತಿತ್ತು. ಹೀಗಾಗಿ ನಾನು ಇವು ಐದು ಕೃಷ್ಣ ತುಳಸಿ ಅದ್ರ ಜೊತೆ ಡೊಗ್ಗಾಲಿ ಕೃಷ್ಣನ್ ಕೊಡ್ಲಿಕತ್ತೀನಿ ನೋಡ್ರಿ.
ದಾಮೋದರ ದೇವತಾ ಪ್ರೀತ್ಯರ್ಥಂ ಧ್ಯಾನ ವಾಹನಾದಿ ಷೋಡೋಪಚಾರ ಪೂಜನಂತ ಕರಿಷ್ಯೆ. ಬಿಡು. ಪೂಜನಂತ ಶಾಂತಾಕಾರ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘಂ ಶುಭ.
ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಶ್ರೀಕೃಷ್ಣ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ, ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ, ಶೃಂಗಾರವ ಮಾಡಿ ಶೀಘ್ರದಿಂದ, ಶೃಂಗಾರವ ಮಾಡಿ ಶೀಘ್ರದಿಂದ, ಕಂಗಳ ಪಾಪವ ಪರಿಹರಿಸುವ ಮುದ್ದುರಂಗ ಬಂದಲ್ಲಿ ತಾನೆಲೆಸಿದನು. ಬ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಮಿಂದು ಮಡಿಯನುಟ್ಟು ಸಂದೇಹವ ಬಿಟ್ಟು, ಮಿಂದು ಮಡಿಯನುಟ್ಟು ಸಂದೇಹವ ಬಿಟ್ಟು, ತಂದ ಶ್ರೀಗಂಧ ಅಕ್ಷತೆಗಳಿಂದ.
ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ.
ಬಾ, ಆರತಿ ಮಾಡ್ತೀನಿ ಇಬ್ಬರಿಗೆ ಬರ್ರಿ.
ಗೋದಾವರಿ ನರ್ಮದಾ ಕಾವೇರಿ ಸರಯೋ ಮಹೇಂದ್ರ ತನಯ ಚರ್ಮಣ್ವಸनं ತೇಹನಾಕಂ ಮಹಿಮಾನಂ ಸ್ವತಂತ್ರಯಂತ್ರೆ ಪೂರ್ವೇ ಸಾಧ್ಯ ಸನ್ನಿದೇವಾಃ. ಓಂ ರಾಜಾಧಿರಾಜಾಯ ಪ್ರಸಯ್ಯಸಾಯಿನೇ ನಮೋ ವಯೋ ವೈ ದ್ರೋಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮೇಶ್ವರೋ ವೈ ಶ್ರವಣೋ ದದಾತುಂ ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜಂ ವೈರಾಜ್ಯಂ ಪಾರಮೇಶ್ವರಂ ರಾಜ್ಯ ಮಹಾರಾಜ ಮಹಾಧಿಪತ್ಯ ಸಮಂತಪರ್ಯಾಯೇಷ ಸಾರ್ವಭೌಮ ಸರ್ವತಂತ್ರ ಏಕದಾತಿ ತದಸ್ಯ ಷಷ್ಠ ಆವಿಷ್ಟಸ್ಯ ಕಾಂ ಪ್ರಿಯೇ ವಿಶ್ವೇ ದೇವಾ.
ಈಗ ಹೋಗ್ಯಾರ ಹುಡುಗರು, ಇನ್ನ ನಿನ್ನೆ ಹೋಗ್ಯಾರ ನೋಡು. ನನಗರ ಮಿಕ್ಕಿ ಹೋಗ್ಬಿಟ್ಟದ ಯಾವ್ದು ಬೇಡ ನೀನು.
ಏ ಅಷ್ಟೇ ಮೊದ್ಲು ಅದು ಒಂದೇ.
ಆದ್ರ ಅದ್ರ ಹಿಂದಿಂದ ಶುರು ಆಗ್ತಾವ ನೋಡು ವರ್ಷ ತನಕ. ವರ್ಷ ತನ ಮುಗಿಲಾರ್ದ ತುಳಸಿ ಕಟ್ಟೆಯಲ್ಲಿ. ಚಲೋ ಆತ್, ಚಲೋ ಆತ್ ಬಿಡು.
ಕೃಷ್ಣ ಎಷ್ಟು ಚಂದ ಇದಾನ ನೋಡಿ, ಕಿತ್ತಪ್ಪ ಭಾಳ ಚಂದ ಇದಾನ.
ಹಾ, ಚಂದ ಚಲೋ ಆತ.
ನೋಡ್ರಿ, ಇಷ್ಟು ತುಳಸಿ ಲಗ್ನ ಎಲ್ಲ ಪೂಜಾ ಆದ ತಕ್ಷಣನೇ ಅರಿಶಿನ ಕುಂಕುಮಕ್ಕೆ ಹೋಗೋದು, ನಾವು ಅವ್ರ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು. ಇದು ಏನಿಲ್ಲ ಅಂದರೂ ನಮ್ಮ ಏರಿಯಾದೊಳಗೆ ಹತ್ತೂವರೆ ತನಕ ರೀ, ಹತ್ತು ಗಂಟೆ ಅಂತೂ ಆಗೇ ಆಗ್ತದೆ. ಅಷ್ಟು ಟೈಮ್ವರೆಗೂ ಎಲ್ಲರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು, ಅಷ್ಟು ಚಂದ. ಅವತ್ತು ಇವತ್ತಿನ ದಿವಸ ನೋಡ್ರಿ, ಖರೇನೆ ನೀ ಹಿಂಗೆ ಸಾಯಂಕಾಲ ಎಲ್ಲ ನಾವು ಅವ್ರ ಮನೆಗೆ ಹೋಗೋದು, ನಮ್ಮ ಮನೆಗೆ ಅವ್ರು ಅರ್ಶಿನ ಕುಂಕುಮಕ್ಕೆ ಬರೋದು, ಇದೆಲ್ಲ ಇರ್ತದಲ್ಲ. ಆವಾಗ ಸಾಯಂಕಾಲ ಏನು ಮಾಡಬೇಕು ಕೆಲಸ, ಅಡುಗೆ ಏನದ, ಇದ್ರ ಕಡೆ ಲಕ್ಷ್ಯನೇ ಇರಂಗಿಲ್ಲ ರೀ. ಯಾಕಂದ್ರೆ ಅಷ್ಟು ಹಬ್ಬದ ವಾತಾವರಣ, ಫುಲ್ ಲಗ್ನ ಅಂತಂದ್ರೆ ಏನು ಮನೆ ಒಳಗೆ ಲಗ್ನನೇ ನಡೆದದೇನೋ ಅನ್ನೋ ವಾತಾವರಣ ಇರ್ತದೆ. ನೀವು ಎಲ್ಲ ಹಿಂಗೆ ಆಚರಣೆ ಮಾಡಿದ್ರಿ ಅಂತ ಅನ್ಕೋತೀನಿ. ಅಂದರೂ ಒಬ್ಬೊಬ್ಬರು ಫೋಟೋ ಎಲ್ಲ ಕಳಿಸಿದ್ರಿ, ಹಕ್ಕಿ ಪಕ್ಷಿ ಬತ್ತಿದು ಅದು ಇದು. ನಾನು ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಇನ್ನೂ ಎರಡು ವಿಡಿಯೋಸ್ ಪೆಂಡಿಂಗ್ ಅವ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಮತ್ತು ನಾ ಮುಂದಿನ ವಿಡಿಯೋಸ್ದಾಗ ಆದಷ್ಟು ಸಾಯಂಕಾಲ ಅಥವಾ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಮೂರು ದಿವಸ ಕಂಟಿನ್ಯೂಸ್ ಆಗಿ ತುಳಸಿ ಲಗ್ನ ಲಗ್ನದ ವಿಡಿಯೋನೇ ಬರ್ತಾವ್ರಿ. ಸುಮ್ಮ ಏನ್ರಿ ಲಗ್ನ ಅಂದ್ರೆ ಹಿಂದಿನ ದಿವಸ ಏನು ತಯಾರು ಮಾಡ್ಕೊಂಡ್ವಿ, ಅಡುಗೆ ಏನು ಮಾಡಿದ್ವಿ, ಇದೆಲ್ಲ ಇರ್ತದೆ.
ಹೌದ್, ನಾ ನಮ್ಮ ಮನ್ಯಾಗ. ಬರ್ತೀರನಿಲ್ಲ, ಇಲ್ಲಿ ಬರ್ತೀರಿಲ್ಲ? ಕುಂಡ್ರ. ನೋಡುವ ಯವ್ವ, ಕೃಷ್ಣನ್ ಕೊಟ್ಟಾರ, ತುಳಸಿ ಕೊಟ್ಟಾರ.
ಕೃಷ್ಣ ಬರ್ಲಿ ಅಂತ.
ಆಯ್ತು. ಅಲ್ಲ, ವಂಶಂದ್ರ ಏನು ಆಕಿಗೆ ಆಶೀರ್ವಾದ ಮಾಡ್ತೀರಿ ಮಾಡ್ತೀರಿ ನಾವ್ಯಾಕೆ
ಕೃಷ್ಣ ಬರ್ತಾನ, ಕೃಷ್ಣ ಬಂದಿಲ್ಲ.
ಬರ್ಲಿ ಬರ್ಲಿ, ಏನೇನ್ ಬರ್ತಾನ ಬರ್ಲಿ, ನಾವೇನ ಬಂದಾರ.
ಹ್ಞೂ, ಇಲ್ಲಿ ನನ್ನ ಜೋಡಿ ಜಗಳ ತೆಗಿತಾರೆ ಬರ್ರಿ, ಅವ್ರಿಗೆ ಟೈಮ್ ಇವತ್ತು ಸಿಕ್ಕದಂತ.
ಜಗಳ ತೆಗಿಲಿಕ್ಕೆ ಬಂದೆ ನಾನು.
ಅದೇ ಅವ್ರು ನನ್ನ ಜೋಡಿ ಜಗಳ
ಅಲ್ಲ, ಏನು ಜಗಳಕ್ಕಂತೆ ಬಂದೆ.
ಅವ್ರು ನೋಡ್ರಿ ಮಾಮಿ ಗಂಡನ ಬೀಗರು.
ಜಗಳ ಅಲ್ಲ, ಹಿಂದಿನ ಕಾಲದಾಗ ಇದು ಹೋಯ್ತು.
ಅವ್ರು ಕಂಟಿನ್ಯೂ ಮಾಡ್ತಾ ಇರ್ತಾರ.
ಜಗಳ ಅಲ್ಲ, ಅಲ್ಲ, ಅಲ್ಲ.
ಅಲ್ಲ, ಅವಾಗ ಜಗಳಿತ್ತು, ಅದು ಕೊಡ್ಲಿಲ್ಲ, ಇದು ಕೊಡ್ಲಿಲ್ಲ, ಈಗ ಹೋಯ್ತಲ್ಲ.
ಜಗಳ ಆಗಿಲ್ಲ ನಿಮ್ಗೂ? ಅಲ್ಲ, ಅದಕ್ಕೆ
ಅವಾಗ ಸುಚೇತ, ಅವಾಗೆಲ್ಲ ಜಗಳ ಲಕ್ಷ್ಮಿ ಆಗ್ತಿದ್ದಿಲ್ಲ.
ಅಲ್ಲ, ಮೊನ್ನೆ ಅಮ್ಮ ಕೂತ ಮುಂದೆಲ್ಲ ಹೇಳಕ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.